ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. tirupati laddu ವಿಚಾರ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅಪೂರ್ಣ ಮಾಹಿತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಶ್ರೀ ವೆಂಕಟೇಶ್ವರನ ಮೇಲೆ ನಂಬಿಕೆ ಇರುವವರಿಗೆ ಬೇಕು ಅಂತಾನೆ ಹರ್ಟ್ ಮಾಡ್ತಿದ್ದಾರೆ. ಆ ವರದಿ ಏನು, ಅದರಲ್ಲಿ ಎಷ್ಟು ಸತ್ಯ ಇದೆ, ನಿಜವಾಗ್ಲೂ ಲಡ್ಡುವಿನಲ್ಲಿ ಕೊಬ್ಬು ಇತ್ತಾ ಅನ್ನೋದು ಗೊತ್ತಿಲ್ಲ. ಆದ್ರೆ ಮೀಡಿಯಾಗಳು ಮಾತ್ರ ಇದನ್ನ ಉತ್ಪ್ರೇಕ್ಷೆ ಮಾಡ್ತಿದ್ದಾರೆ. ಅಂದ್ರೆ ಮೀಡಿಯಾಗಳು ಮಾತ್ರ ಈ ರೀತಿಯ ದ್ವೇಷ ಹರಡೋದ್ರಲ್ಲಿ ನಂಬರ್ 1. ತಿರುಪತಿ ಲಡ್ಡುವಿನಲ್ಲಿ ದನದ ಕೊಬ್ಬಿದೆ ಅನ್ನೋದು ಸೂಕ್ಷ್ಮ ವಿಚಾರ. ಹಾಗಾಗಿ ನಮ್ಮ ಕಡೆಯಿಂದ tirupati laddu ವಿಚಾರವಾಗಿ ಒಂದಿಷ್ಟು ಚರ್ಚೆಗಳನ್ನ ಮಾಡ್ತಾ ಹೋಗೋಣ. ಲಡ್ಡುವಿನಲ್ಲಿ ಕೊಬ್ಬಿನ ಅಂಶ ಕಲಬೆರಕೆ ಆಗಿದ್ದು ನಿಜಾನ? ಯಾರಿಂದ ಈ ಬಗ್ಗೆ ತನಿಖೆ ಆಗಿದೆ? ತನಿಖೆ ಯಾಕೆ ಮಾಡಿದ್ರು? ಟೆಂಡರ್ ಅನ್ನ ರದ್ದುಪಡಿಸಿ ಹೊಸ ಟೆಂಡರ್ ಕೊಟ್ಟಿದ್ದು ಯಾಕೆ? ಎಲ್ಲವನ್ನು ನೋಡ್ತಾ ಹೋಗೋಣ. ತಿರುಪತಿ ಲಡ್ಡುವಿನ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ಲಡ್ಡುವನ್ನ ಹದಕ್ಕೆ ರುಚಿಗೆ ಬೇಕಾದ ಎಲ್ಲಾ ಐಟಂಗಳನ್ನ ಹಾಕಿ ಮಾಡಿರ್ತಾರೆ. ಜನರು ಈ ಲಡ್ಡುವನ್ನ ಉತ್ತಮ ಬೆಲೆಗೆ ಯಾವುದೇ ಯೋಚನೆ ಮಾಡದೇನೆ ಆರಾಮಾಗಿ ಖರೀದಿ ಮಾಡಬಹುದಾಗಿದೆ. ಇಷ್ಟೆಲ್ಲ ಇರುವಾಗ ಯಾಕೆ ಯಾರಾದ್ರೂ ಕಲಬೆರಕೆ ಮಾಡ್ತಾರೆ? ಕಲಬೆರಕೆ ಆಗಿದ್ದೇ ಹೌದಾದ್ರೆ, ಆ ವರದಿ ಇದ್ದದ್ದು ನಿಜವೇ ಆಗಿದ್ರೆ ಕಲಬೆರಕೆಯ ತುಪ್ಪವನ್ನ ಪೂರೈಸಿದ ಕಂಪನಿ ಹೆಸರನ್ನ ಚಂದ್ರಬಾಬು ನಾಯ್ಡು ಯಾಕೆ ಮೆನ್ಷನ್ ಮಾಡಲಿಲ್ಲ? ಕೊಬ್ಬನ್ನ ಪ್ರಾಣಿಗಳ ಕೊಬ್ಬು ಅಂತ ಯಾಕೆ ಹೈಲೈಟ್ ಮಾಡ್ತಾ ಇದ್ರು? ಪ್ರಾಣಿ ಕೊಬ್ಬನ್ನ, ಅದರಲ್ಲೂ ತಿರುಪತಿ ಲಡ್ಡುವಿನಲ್ಲಿರೋದು ಗೋವಿನ ಕೊಬ್ಬು ಅಂತ ಯಾಕೆ ಬಳಸಲಾಗ್ತಾ ಇದೆ? ಹಾಗೂ ಕಲಬೆರಕೆಗೆ ಸಂಬಂಧಿಸಿದ ಒಂದಿಷ್ಟು ಪ್ರಶ್ನೆಗಳಿದೆ. ಆದ್ರೆ ನಮ್ಮ ಈ ಪ್ರಶ್ನೆಗಳಿಗೆ ಯಾರ ಬಳಿಯೂ ಉತ್ತರ ಇಲ್ಲ. ಅಷ್ಟೇ ಅಲ್ಲ, ಹೈದರಾಬಾದ್ನಲ್ಲಿರುವ FSL ಮತ್ತು ಹೈದರಾಬಾದ್ನಲ್ಲಿರುವ ರಾಷ್ಟ್ರೀಯ ಹೈನು ಅಭಿವೃದ್ಧಿ ಮಂಡಳಿಯಂತಹ ರಾಷ್ಟ್ರೀಯ ಪ್ರಾಮುಖ್ಯತೆಗೆ ಇರುವಂತಹ ನಂಬಿಕೆ ಹೆಚ್ಚಾಗೇ ಇರುವಂತಹ ಸಂಸ್ಥೆ ಇದ್ದಾಗ ಲಡ್ಡುವಿನ ಮಾದರಿಯನ್ನ ಗುಜರಾತ್ನ ಪ್ರಯೋಗಾಲಯದಲ್ಲೇ ಯಾಕೆ ಪರೀಕ್ಷೆ ಮಾಡಿದ್ದಾರೆ, ಯಾಕೆ ಅಲ್ಲಿಗೆ ಲಡ್ಡುವನ್ನ ಕಳಿಸ್ಕೊಟ್ಟಿದ್ದಾರೆ ಅನ್ನೋದು ಕೂಡ ಪ್ರಶ್ನೆಯಾಗಿದೆ. ಕೋಮುವಾದ ಅನ್ನೋ ಬೆಂಕಿಗೆ tirupati laddu ಅನ್ನೋ ತುಪ್ಪವನ್ನ ಸುರಿದು ಜನರನ್ನ ಬೆಂಕಿಗೆ ಹಾಕೋ ಪ್ರಯತ್ನ ನಡೀತಾ ಇದೆ. ಯಾಕಂದ್ರೆ ಈ ವಿಷಯದ ಬಗ್ಗೆ ಯಾವುದೇ ಅಧಿಕೃತ ಪತ್ರಿಕಾಗೋಷ್ಠಿ ನಡೆದಿಲ್ಲ. ಮಾಧ್ಯಮಗಳಲ್ಲಿ ದನದ ಕೊಬ್ಬು ಅನ್ನೋ ಸುದ್ದಿ ಹರಡ್ತು, ದೇವಾಲಯದ ಆಡಳಿತ ಮಂಡಳಿಯೇ ಮಾತಾಡಿಲ್ಲ ಅನ್ನೋದು ಸಹ ದೊಡ್ಡ ವಿಚಾರ ಆಗತ್ತೆ. ಹಾಗಾದ್ರೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ತಮ್ಮ ಸರ್ಕಾರದ 100 ದಿನಗಳು ಪೂರ್ಣಗೊಂಡ ನಂತರ ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಕಂಡು ಬಂದಿದೆ ಅಂತ ಶಾಸಕರಿಗೆ ಯಾಕೆ ಹೇಳ್ತಿದ್ದಾರೆ? ನಾಯ್ಡು ಅವರು ಯಾವುದೇ ಕಂಪನಿಯ ಹೆಸರನ್ನ ಹೇಳಿಲ್ಲ, ಅವ್ರು ಯಾವುದೇ ಗೋಮಾಂಸದ ಹೆಸರನ್ನು ಸಹ ಹೇಳಿಲ್ಲ. ಒಂದ್ ವೇಳೆ ವರದಿ ಜುಲೈ ತಿಂಗಳಲ್ಲಿ ಮುಖ್ಯಮಂತ್ರಿಗಳ ಕೈಗೆ ಸಿಕ್ಕಿದೆ ಅಂತಾದ್ರೆ ಆಗಸ್ಟ್ ಪೂರ್ತಿ ತಿಂಗಳು ಯಾಕೆ ಮೌನವಾಗಿದ್ರು? ಸೆಪ್ಟೆಂಬರ್ ಅರ್ಧ ತಿಂಗಳೇ ಕಳೆದು ಹೋಗ್ತಾ ಇದೆ. ಈ ಎಲ್ಲಾ ಪ್ರಶ್ನೆಗಳಿಗೆ ಶ್ರೀಮಾನ್ ಚಂದ್ರಬಾಬು ನಾಯ್ಡು ಉತ್ತರ ಕೊಡ್ಲೇಬೇಕಾಗಿದೆ. ಯಾಕಂದ್ರೆ ಇದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ, ಇದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ವಿಚಾರ, ಸೂಕ್ಷ್ಮ ವಿಚಾರ. ಇನ್ನು IT cell ಮತ್ತು ಮಾಧ್ಯಮದ ಕೆಲಸವನ್ನ ನೋಡಿದಾಗ ಇದೆಲ್ಲವೂ ಬೇಕು ಅಂತಾನೆ ಸೃಷ್ಟಿ ಮಾಡ್ಲಾಗ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಎಲ್ಲರೂ ಸಹ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕಾಗಿನೇ ಮೊದಲು ಎಲ್ಲಾ ಸಂಗತಿಗಳನ್ನ ತಿಳ್ಕೊಳ್ಳೋದು ಮುಖ್ಯವಾಗಿದೆ ಅಂತ ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ ಹೇಳಿದ್ದಾರೆ. ಲಡ್ಡುಗಳ ಬಗ್ಗಿನ ಹೇಳಿಕೆಯು ನಿಜವಾಗಿದ್ರೆ ಸಂಪೂರ್ಣ ತನಿಖೆ ನಡಿಬೇಕು ಮತ್ತು ಅಪರಾಧಿಗಳನ್ನ ಕಠಿಣವಾಗಿ ಶಿಕ್ಷಿಸಬೇಕು. ಅಂತಹ ತಪ್ಪುಗಳನ್ನ ಮಾಡೋರನ್ನ ಕ್ಷಮಿಸೋಕ್ ಸಾಧ್ಯನೇ ಇಲ್ಲ. ವರದಿ ನಿಜ ಅಂತ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಭಾವಿಸಿದ್ರೆ ದೇವಾಲಯದ ನಂಬಿಕೆಗೆ ಧಕ್ಕೆ ತರಬಾರ್ದು, ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಬೇಕು ಮತ್ತು ಸಿಬಿಐ ತನಿಖೆ ನಡೆಸಲೇಬೇಕು ಅಂತ ಆಂಧ್ರಪ್ರದೇಶದ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷೆ YS Sharmila ಹೇಳಿದ್ದಾರೆ. ಆದ್ರೆ 2 ತಿಂಗಳ ಹಳೆ ವರದಿಯನ್ನ ಈಗ ಯಾಕೆ ಬಿಡುಗಡೆ ಮಾಡಲಾಗ್ತಾ ಇದೆ? ವರದಿಯ 2 ಪುಟಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಇದೆರಡೂ ಕೂಡ ಒಂದೇ ವರದಿ, ಆದ್ರೆ ಪ್ರಯೋಗಾಲಯದ ಪರೀಕ್ಷೆಯ ಸಂಖ್ಯೆ ಎರಡರಲ್ಲೂ ಸಹ ಬೇರೆ ಬೇರೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಮಾಹಿತಿಯನ್ನ ಪತ್ರಿಕಾಗೋಷ್ಠಿಯಲ್ಲಿ ಯಾಕೆ ನೀಡಲಿಲ್ಲ ಅನ್ನೋದು ಕೂಡ ಪ್ರಶ್ನೆಯಾಗಿದೆ. ಎರಡೂ ವರದಿಗಳಲ್ಲಿ ಪ್ರಾಣಿಗಳ ಕೊಬ್ಬಿನ ಗೋಮಾಂಸ ಅಥವಾ ಮೀನಿನ ಎಣ್ಣೆಯ ಬಗ್ಗೆ ಯಾವುದೇ ನಿರ್ದಿಷ್ಟ ದೃಢೀಕರಣ ಇಲ್ಲದೆ ಇರುವಾಗ ಇಷ್ಟೆಲ್ಲ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇರೋದಾದ್ರೂ ಯಾರು ಅನ್ನೋ ಪ್ರಶ್ನೆಯೂ ಸಹ ಇದೆ. ಇದು ಬಹಳ ಮುಖ್ಯವಾದಂತ ಪ್ರಶ್ನೆ. ಎರಡೂ ರೀತಿಯ ವರದಿಗಳು ವೈರಲ್ ಆಗಿದೆ. ಈ ಎರಡೂ ವರದಿಯಲ್ಲೂ ಸಹ ಗೋಮಾಂಸ ಅಥವಾ ಮೀನಿನ ಎಣ್ಣೆ ಇದೆ ಅನ್ನೋದನ್ನ ಕನ್ಫರ್ಮ್ ಆಗಿ ಹೇಳಿಲ್ಲ. ಹಾಗಾದ್ರೆ ಮೀನಿನ ಎಣ್ಣೆ ಅಥವಾ ಗೋಮಾಂಸ ಇದೆ ಅನ್ನೋ ಗೊಂದಲವನ್ನ ಯಾರು ಸೃಷ್ಟಿಸಿದ್ದಾರೆ ಅನ್ನೋದೇ ಬಿಗ್ ಕ್ವಶನ್. ಇನ್ನು ಈ ಸುದ್ದಿ ಹೇಗೆ ಹರಡ್ತು? ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಒಮ್ಮೆ ಹೇಳಿಕೆಯನ್ನ ನೀಡಿದ್ರೂ ಕೂಡ ಪತ್ರಿಕಾಗೋಷ್ಠಿಯನ್ನ ನಡೆಸಲಿಲ್ಲ ಯಾಕೆ ಅನ್ನೋದನ್ನ YSR Congress ನಾಯಕ ಜಗನ್ ರೆಡ್ಡಿ ಪತ್ರಿಕಾಗೋಷ್ಠಿ ನಡೆಸಿ ದೇವಾಲಯದಲ್ಲಿ ನಿಯಮಗಳನ್ನ ಕಡ್ಡಾಯವಾಗಿ ಹೇಗೆ ಪಾಲಿಸಲಾಗ್ತಾ ಇದೆ ಅನ್ನೋದನ್ನ ವಿವರಿಸಿದ್ದಾರೆ. ಪ್ರತಿ 6 ತಿಂಗಳಿಗೊಮ್ಮೆ ಹೊಸ ಟೆಂಡರ್ಗಳನ್ನ ನೀಡಲಾಗತ್ತೆ ಮತ್ತು ಆ ನಿಯಮವು ದಶಕಗಳಿಂದ ಜಾರಿಯಲ್ಲಿದೆ. ಪ್ರತಿದಿನ ದೇವಾಲಯಕ್ಕೆ ತುಪ್ಪವನ್ನ ತರುವಂತ ಟ್ಯಾಂಕರ್ಗಳು ತಮ್ಮೊಂದಿಗಿರುವಂತ NBLB ಪ್ರಮಾಣ ಪತ್ರವನ್ನ ತರ್ತಾರೆ. ಈ ಪ್ರಮಾಣ ಪತ್ರ ಕೊಟ್ರೆ ಮಾತ್ರ ಟ್ರಕ್ ದೇವಾಲಯದ ಒಳಗೆ ಬರುತ್ತೆ. ನಂತರ TTD ಪ್ರತಿ ಟ್ಯಾಂಕರ್ಗಳಿಂದ 3 ಮಾದರಿಗಳನ್ನ ತೆಗೆದುಕೊಂಡು ಅವುಗಳನ್ನ ಪರೀಕ್ಷಿಸುತ್ತೆ. ಮೂರರಲ್ಲೂ ಒಂದೇ ಒಂದು ಮಾದರಿ ಸಹ ನೆಗೆಟಿವ್ ಆಗಿ ಬಂದ್ರೂ ಕೂಡ ಟ್ಯಾಂಕರ್ ಅನ್ನ ವಾಪಸ್ ಕಳಿಸಲಾಗತ್ತೆ ಅಂತ ಹೇಳಿದ್ದಾರೆ.
All the three tests conducted by TTD, only when they pass out, only when they pass out, then only then the tanker is good to go into the temple and where the ingredients could be used to make laddus or laddus or different kinds of prasadams, what will later be distributed to the devotees. If any tanker fails on any of these tests, even if one test goes wrong, the tanker is stopped. Tanker is not permitted to go inside. Forget about anything else. Forget about consumption. It is not even permitted to go inside. It is rejected.
ಇನ್ನು ನಾಯ್ಡು ಅವರ ಅಧಿಕಾರಾವಧಿಯಲ್ಲಿ 14ರಿಂದ 15 ಬಾರಿ ಟ್ಯಾಂಕರ್ಗಳನ್ನ ವಾಪಸ್ ಕಳಿಸಲಾಗಿದೆ. ಇನ್ನು ಜಗನ್ ರೆಡ್ಡಿ ಅವರ ಅಧಿಕಾರಾವಧಿಯಲ್ಲಿ 20 ಬಾರಿ ಟ್ಯಾಂಕರ್ಗಳನ್ನ ರಿಟರ್ನ್ ಕಳಿಸಲಾಗಿದೆ. ಈ ರೀತಿಯಾಗಿ ವಾಪಸ್ ಕಳಿಸಿದ ಮೇಲೆ ಪ್ರಸಾದಕ್ಕೆ ಬೇರೆ ರೀತಿಯ ಐಟಮ್ ಮಾಡೋ ರೂಢಿ ಇದೆ, ಅದನ್ನೇ ಭಕ್ತರಿಗೂ ಸಹ ನೀಡಲಾಗತ್ತೆ. ಇನ್ನು ತಿರುಪತಿ ದೇವಸ್ಥಾನದ TTD ಮಂಡಳಿಯ ಎಲ್ಲಾ ಸದಸ್ಯರನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಶಿಫಾರಸಿನ ಮೇರೆಗೆ ನೇಮಿಸಲಾಗತ್ತೆ. laddu ಮಾಡೋಕೆ ಬೇಕಾದಂತ ಐಟಂಗಳು ಎಲ್ಲ ಸರಿ ಇದೆಯಾ ಇಲ್ವಾ ಅನ್ನೋದನ್ನ ಪರೀಕ್ಷೆ ಮಾಡೋಕೆ ದೇವಸ್ಥಾನದ ವತಿಯಿಂದ ಒಂದು ಪ್ರಯೋಗಾಲಯ ಕೂಡ ಇದೆ. ಸೊ ಈಗ ವರದಿಯನ್ನ TTD ಕಚೇರಿಯ ಅಧಿಕಾರಿಗಳು ಬಿಡುಗಡೆ ಮಾಡಿದ್ದಾರೆ. ತಿರುಪತಿ ದೇವಸ್ಥಾನಕ್ಕೆ ತನ್ನದೇ ಆದ ಪ್ರಯೋಗಾಲಯ ಇದ್ರೂ ಕೂಡ ಲಡ್ಡುವಿನ ಮಾದರಿಯನ್ನ ಗುಜರಾತ್ನ ಪ್ರಯೋಗಾಲಯದಲ್ಲಿ ಪರೀಕ್ಷಿಸಲಾಗಿದೆ ಯಾಕೆ ಅನ್ನೋ ಪ್ರಶ್ನೆಗಳು ಸಹ ಇದೆ.
ಇನ್ನು ಸೆಪ್ಟೆಂಬರ್ 20ಕ್ಕೆ ಬಂದಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ನೋಡಿ. ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಆಹಾರ ಪದಾರ್ಥಗಳನ್ನ ಪರೀಕ್ಷಿಸೋಕೆ ಅತ್ಯಾಧುನಿಕ ಪ್ರಯೋಗಾಲಯವಿದೆ. ಪ್ರತಿ ಬ್ಯಾಚ್ ಲಡ್ಡುಗಳನ್ನ ಈ ಪ್ರಯೋಗಾಲಯದಲ್ಲಿ ಪರೀಕ್ಷಿಸಲಾಗತ್ತೆ. ಪ್ರತಿ laddu ಗೋಡಂಬಿ, ಸಕ್ಕರೆ, ಏಲಕ್ಕಿಯ ನಿಖರವಾದ ಪ್ರಮಾಣವನ್ನ ಹೊಂದಿರಬೇಕು ಮತ್ತು ಅದರ ತೂಕ 175 ಗ್ರಾಂ ಆಗಿರ್ಬೇಕು. ಎಲ್ಲವೂ ನಿಖರವಾದ ಪ್ರಮಾಣದಲ್ಲಿ ಇರತ್ತೆ. ಆಗ ಮಾತ್ರ ಅದಕ್ಕೆ JI tag ಅನ್ನ ನೀಡಲಾಗತ್ತೆ. ಅಂದ್ರೆ ಈ ಲಡ್ಡುವನ್ನ ತಿರುಪತಿ ಮಂದಿರದಲ್ಲಿ ಮಾತ್ರ ಮಾಡೋದು, ಬೇರೆ ಕಡೆ ರೆಡಿ ಮಾಡ್ಕೊಂಡು ತಗೊಂಡ್ ಬಂದು ತಿರುಪತಿಯಲ್ಲಿ ಸೇಲ್ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ತಿರುಪತಿಯ ಅಡುಗೆ ಮನೆಯ ಮುಖ್ಯಸ್ಥ ಆರ್ ಶ್ರೀನಿವಾಸುಲು ಅವರ ಹೇಳಿಕೆಯನ್ನ ಇಂಡಿಯನ್ ಎಕ್ಸ್ಪ್ರೆಸ್ ಪ್ರಕಟಿಸಿದೆ. ಲಡ್ಡುವಿನಲ್ಲಿ ಬಳಸುವಂತ ಪ್ರತಿಯೊಂದು ಅಂಶಗಳು ಕೂಡ ನಮ್ಮ ಪ್ರಯೋಗಾಲಯದಲ್ಲಿ ಪರೀಕ್ಷೆಯನ್ನ ಮಾಡಿಯೇ ಕಳಿಸ್ತೇವೆ. ಈ laddu ತಯಾರಿಸೋಕೆ 600 ಕುಶಲಕರ್ಮಿಗಳಿದ್ದಾರೆ. ಪ್ರತಿದಿನ ಸರಾಸರಿ 3.5 ಲಕ್ಷ ಲಡ್ಡುಗಳನ್ನ ತಯಾರಿಸಲಾಗತ್ತೆ. ಪ್ರತಿ 6 ತಿಂಗಳಿಗೊಮ್ಮೆ ದೇವಾಲಯವು ತುಪ್ಪವನ್ನ ಖರೀದಿಸತ್ತೆ. ವರ್ಷದಲ್ಲಿ 5 ಲಕ್ಷ ಕಿಲೋಗ್ರಾಂಗಳಷ್ಟು ತುಪ್ಪವನ್ನ ಬಳಸಲಾಗತ್ತೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಬರೆಯಲಾಗಿದೆ. ಇನ್ನು ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ತಿರುಪತಿಯ ಅಡುಗೆ ಮನೆಯ ಮುಖ್ಯಸ್ಥರಾದ ಆರ್ ಶ್ರೀನಿವಾಸುಲು ಅವರ ಪ್ರತಿಯೊಂದು ಮಾತು ಕೂಡ ವಿವಾದದ ಹಿಂದಿನ ರಾಜಕೀಯವನ್ನ ಬಹಿರಂಗಪಡಿಸುತ್ತೆ. laddu ತಯಾರಿಕೆಯಲ್ಲಿ ಏನ್ ಬಳಸಲಾಗ್ತಾ ಇದೆಯೋ ಅದನ್ನ ದೇವಾಲಯದ ಪ್ರಯೋಗಾಲಯದಲ್ಲೇ ಪರೀಕ್ಷಿಸಲಾಗತ್ತೆ ಅಂತ ಅಡುಗೆ ಮನೆಯ ಮುಖ್ಯಸ್ಥರಾಗಿರುವಂತ ಆರ್ ಶ್ರೀನಿವಾಸುಲು ಹೇಳಿದ್ದಾರೆ. ಆದ್ರೆ ಇಲ್ಲಿ ಲಡ್ಡುಗಳ ಮಾದರಿಯನ್ನ ಪರೀಕ್ಷೆಗೆ ಅಂತ ಹೈದರಾಬಾದ್ನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ಗೆ ಕಳಿಸಲಾಗಿದೆ. ಅಷ್ಟೇ ಅಲ್ಲ, ದೇವಾಲಯದ ಮಂಡಳಿಯು ಸ್ವಚ್ಛತೆ ಮತ್ತು ಸುರಕ್ಷತೆಗಾಗಿ ಹೈದರಾಬಾದ್ನ ಇನ್ಸ್ಟಿಟ್ಯೂಟ್ ಆಫ್ ಪ್ರಿವೆಂಟಿವ್ ಮೆಡಿಸಿನ್ ನಿಂದ ಸಲಹೆಯನ್ನ ಪಡೆಯುತ್ತೆ ಮತ್ತು ಮೈಸೂರಿನ ಕೇಂದ್ರ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆಯ ಮಾರ್ಗಸೂಚಿಗಳನ್ನ ಅನುಸರಿಸುತ್ತೆ. ಇಷ್ಟೆಲ್ಲ ಕೇರ್ಫುಲ್ ಆಗಿ ಲಡ್ಡುವಿನ ತಯಾರಿಯನ್ನ ಮಾಡ್ತಾರೆ. ಆದ್ರೂ ಕೂಡ ಲಡ್ಡುವಿನ ಗುಣಮಟ್ಟದಲ್ಲಿ ಮೋಸ ನಡೆದಿದೆ ಅಂದ್ರೆ ಏನ್ ಹೇಳೋದು? ಈಗ ನಾವು ಕಳೆದ ವರ್ಷ ಆಗಸ್ಟ್ ಮತ್ತು ಈ ವರ್ಷದ ಜುಲೈನಲ್ಲಿ ಪ್ರಕಟವಾದಂತಹ ಕೆಲವು ವರದಿಗಳನ್ನ ನೋಡೋಣ. 2023ರ ಆಗಸ್ಟ್ನಲ್ಲಿ ದಿ ಹಿಂದೂ ಪತ್ರಿಕೆಯಲ್ಲಿ ಪ್ರಕಟವಾದ ವರದಿ ಪ್ರಕಾರ ಆಹಾರ ಪದಾರ್ಥಗಳಿಗೆ ಮಾನದಂಡಗಳನ್ನ ನಿಗದಿಪಡಿಸುವ FSSAI ಭಕ್ತರಿಗೆ ಉತ್ತಮ ಗುಣಮಟ್ಟದ ಪೌಷ್ಟಿಕ ಆಹಾರವನ್ನ ಒದಗಿಸೋಕೆ ತಿರುಪತಿಯಲ್ಲಿ ಅತ್ಯಾಧುನಿಕ ಪ್ರಯೋಗಾಲಯವನ್ನ ಸ್ಥಾಪಿಸೋಕೆ ಯೋಚಿಸಿದೆ. ತಿರುಪತಿ ಅಧಿಕಾರಿಗಳು ಅತ್ಯಾಧುನಿಕ ಆಹಾರ ಪರೀಕ್ಷಾ ಪ್ರಯೋಗಾಲಯವನ್ನು ಸ್ಥಾಪಿಸೋ ಕೂಡ ಹೇಳಿದ್ದಾರೆ. ಈ ವರ್ಷದ ಜುಲೈನಲ್ಲಿ ಪ್ರಸಾದ ಮತ್ತು ಇತರ ಪ್ರಸಾದಗಳಲ್ಲಿ ಬಳಸುವಂತ ಪದಾರ್ಥಗಳನ್ನ ಪರೀಕ್ಷಿಸೋಕೆ FSSAI ತಿರುಪತಿಯಲ್ಲಿ ಪ್ರಯೋಗಾಲಯವನ್ನ ಸ್ಥಾಪಿಸ್ತಾ ಇದೆ ಅಂತ ಮತ್ತೊಂದು ವರದಿಯಲ್ಲಿ ಪ್ರಕಟಿಸಲಾಗಿದೆ. ಇನ್ನು TTD ಕಾರ್ಯನಿರ್ವಾಹಕ ಅಧಿಕಾರಿ ಜೆ ಶ್ಯಾಮಲಾ ರಾವ್ ಅವರು ಜುಲೈ 15ಕ್ಕೆ FSSAI ಜೊತೆ ಪರಿಶೀಲನಾ ಸಭೆ ನಡೆಸಿದ್ದಾರೆ. ನಾಯ್ಡು ಸರ್ಕಾರ ಹೊರಗಿನಿಂದ laddu ಮಾದರಿಗಳನ್ನ ಪರೀಕ್ಷಿಸೋಕೆ ಈ ಪ್ರಯೋಗಾಲಯ ಕೂಡ ಇದರ ಹಿಂದೆ ಇರಬಹುದಾ ಅನ್ನೋ ಅನುಮಾನಗಳು ಕೂಡ ಬರುತ್ತೆ. ಇನ್ನು ಪಾಟ್ನಾದ ಮಹಾವೀರ್ ಸ್ಥಾನದ ವ್ಯವಸ್ಥಾಪಕ ಕಿಶೋರ್ ಕುನಾಲ್ ಪಾಟ್ನಾದಲ್ಲಿ ತಯಾರಾಗುವಂತ ನೈವೇದ್ಯವನ್ನ ಪ್ರತಿ 3 ತಿಂಗಳಿಗೊಮ್ಮೆ ಪರೀಕ್ಷಿಸಲಾಗತ್ತೆ ಅಂತ ಹೇಳಿದ್ದಾರೆ. ಕರ್ನಾಟಕದಿಂದ ಬರುವಂತ ತುಪ್ಪವನ್ನು ಸಹ ಪರೀಕ್ಷೆಗೆ ಒಳಪಡಿಸಲಾಗತ್ತೆ ಅಂತ ಕಿಶೋರ್ ಕುನಾಲ್ ಹೇಳಿದ್ದಾರೆ. ತುಪ್ಪವನ್ನ ಖರೀದಿ ಮಾಡ್ತೀವಿ, ಫೆಬ್ರವರಿಯಿಂದ ನಾವು ಇಲ್ಲಿ ತನಕ ಸುಮಾರು 8,03,70,000 ಮೌಲ್ಯದ ತುಪ್ಪವನ್ನ ಖರೀದಿ ಮಾಡಿದ್ದೇವೆ. ನಾವು ಪರೀಕ್ಷೆ ಮಾಡೋ ಎಲ್ಲಾ ವರದಿಗಳು ಸಹ ನೆಗೆಟಿವ್ ಬಂದಿದೆ ಅಂತ ಹೇಳಿದ್ದಾರೆ.
अभी घी
के बारे में जो tirupati में विवाद हुआ है वो मैं बतला देना चाहता हूं कि हम लोग कर्नाटका मिल्क फेडरेशन से, जो कर्नाटक सरकार की एक इकाई है, उससे हम लोग घी लेते हैं। और यह गाय का घी देश का सबसे शुद्ध माना जाता है। और जब घी भेजते हैं तो शुद्धता का वो प्रमाण पत्र भी साथ में भेजते हैं। ये सब कुछ निगेटिव है। ये सब हर महीने में हर बार जो गाय का घी आता है, नंदिनी घी उसका नाम है, कर्नाटक मिल्क फेडरेशन से हम लोग लेते हैं। और फरवरी से 8,03,70,000 का हम लोगों ने घी लिया है। और एक बार में ट्रक आता है तो 8,010 किलो रहता है, और उसमें कितना 47 लाख रुपया हम लोग एक बार में भेजते हैं। तो एक ट्रक वहाँ से आता है। महीने में 2 ट्रक घी आता है, करीब 94 लाख महीने का है। और ये 8 करोड़ इस साल फरवरी से हम लोगों ने उनको जमा किया है। और इसके साथ आप लोग चाहिएगा तो बल्कि भेज रहे हैं, सब में निगेटिव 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 लिखा हुआ है। वो टेस्ट करके भेजते हैं, उसमें कुछ नहीं है। इसके अलावा laddu जो बनता है, वो laddu हम लोग हर 3 महीने पर दिल्ली से टेस्ट करा करके इसको मंगाते हैं। इसमें कोई भी सामान मिलावट का तो नहीं है।
ಅಂದ್ರೆ ಈ ಲಡ್ಡುಗಳ ಹಿಂದೆ ಎಷ್ಟು ಮೇಲ್ವಿಚಾರಣೆಯನ್ನ ಮಾಡಲಾಗಿರತ್ತೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಪ್ರತಿ ತಿಂಗಳು ಬರುವಂತ ತುಪ್ಪವನ್ನ ದೇವಾಲಯವೇ ಪರೀಕ್ಷೆ ಮಾಡತ್ತೆ ಅನ್ನೋದು ನಮ್ಗಿಲ್ಲಿ ಪಕ್ಕ ಆಗತ್ತೆ. ಸೊ ಗೋಧಿ ಮೀಡಿಯಾ IT ಸೆಲ್ಗಳು ಕಂಡ್ಬಿಟ್ಟು ಎಲ್ಲಾ ವರದಿಗಳನ್ನ ನೋಡ್ಬೇಕಾಗಿದೆ, ವರದಿಗಳನ್ನ ರೀಚೆಕ್ ಮಾಡ್ಬೇಕಾಗಿದೆ. ಆದ್ರೆ ಈ ಗೋಧಿ ಮೀಡಿಯಾಗಳು ಅಷ್ಟು ಕಷ್ಟಪಟ್ಟು ಕೆಲಸ ಮಾಡೋದಿಲ್ಲ ಬಿಡಿ. ಇಷ್ಟೆಲ್ಲ ಟಫ್ ಪ್ರೊಸೀಜರ್ಸ್ಗಳನ್ನ ಫಾಲೋ ಮಾಡಿ tirupati ದೇವಾಲಯದಲ್ಲಿ laddu ತಯಾರಾಗತ್ತೆ. ಆ laddu ದೊಡ್ಡ ಮಟ್ಟದಲ್ಲಿ ಖ್ಯಾತಿಯನ್ನು ಸಹ ಹೊಂದಿದೆ. ಈ ಲಡ್ಡುವಿನ ಹಿಂದೆ ತುಂಬಾ ಶ್ರಮ ಕೂಡ ಇದೆ. ಆದ್ರೆ ಇದ್ದಕ್ಕಿದ್ದಂತೆ ಒಂದು ವರದಿ ಬರುತ್ತೆ, ಪ್ರಾಣಿಗಳ ಕೊಬ್ಬು ಕಂಡು ಬರುತ್ತೆ. ದೇವಾಲಯದ ಸ್ವಂತ ಪ್ರಯೋಗಾಲಯ ಹೈದರಾಬಾದ್ನಲ್ಲಿರುವಾಗ ಅದನ್ನ ಗುಜರಾತ್ನ ಪ್ರಯೋಗಾಲಯಕ್ಕೆ ಯಾಕೆ ಕಳಿಸಲಾಗಿದೆ ಅನ್ನೋದನ್ನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ವಿವರಿಸಬೇಕಾಗತ್ತೆ. ಇನ್ನು ವರದಿಯು ವಿವಿಧ ತೈಲಗಳ ಜೊತೆಗೆ ಪ್ರಾಣಿಗಳ ಕೊಬ್ಬಿನ ಸಾಧ್ಯತೆಯನ್ನ ಸೂಚಿಸುತ್ತೆ. ಆದ್ರೆ ಪ್ರಾಣಿಗಳ ಕೊಬ್ಬು ಎಲ್ಲಿಂದ ಬಂದಿದೆ ಅನ್ನೋದು ಮಾತ್ರ ಸ್ಪಷ್ಟವಾಗಿಲ್ಲ. ತುಪ್ಪವನ್ನ ಹೊರತುಪಡಿಸಿ ಬೇರೆ ಯಾವುದೋ ಪದಾರ್ಥಗಳು ತುಪ್ಪದಲ್ಲಿ ಕಂಡುಬಂದಿದೆ. 11 ಬಗೆಯ ಸಸ್ಯಜನ್ಯ ಎಣ್ಣೆಗಳ ಹೊರತಾಗಿ ಮೀನಿನ ಎಣ್ಣೆ, ಗೋಮಾಂಸ ಅಥವಾ ಹಂದಿ ಕೊಬ್ಬು ಕೂಡ ಈ ಪಟ್ಟಿಯಲ್ಲಿ ಸೇರಿದೆ. ತೆಂಗಿನ ಎಣ್ಣೆ, ಸೋಯಾಬೀನ್ ಎಣ್ಣೆ, ಕಡಲೆಕಾಯಿ ಎಣ್ಣೆ ಅಂತ 14 ವಿಧದ ವಿದೇಶಿ ಕೊಬ್ಬುಗಳ ಹೆಸರನ್ನು ಕೂಡ ಈ ವರದಿಯಲ್ಲಿ ಸೇರಿಸಲಾಗಿದೆ. ಚಂದ್ರಬಾಬು ನಾಯ್ಡು ಅವರು ಪ್ರಾಣಿಗಳ ಕೊಬ್ಬಿನ ಬಗ್ಗೆ ಮಾತಾಡಿದ್ದಾರೆ. ಇದನ್ನ ವರದಿಯಲ್ಲಿ ನಿರ್ದಿಷ್ಟವಾಗಿ ದೃಢೀಕರಿಸಿಲ್ಲ. ನಾಯ್ಡು ನಂತರ ಮಾಧ್ಯಮಗಳು ಸಹ ಅದೇ ಕೊಬ್ಬನ್ನ ಕೇವಲ ಗೋಮಾಂಸ ಮತ್ತು ಮೀನಿನ ಎಣ್ಣೆ ಅಂತ ಕರೀತಿದ್ದಾರೆ. ಇದನ್ನು ಕೂಡ ಸರಿಯಾಗಿ ಪರಿಶೀಲಿಸಿಲ್ಲ. ಈ ಆರೋಪಗಳು ಸುಳ್ಳು ಅಂತ ದೇವಾಲಯದ ಸಮಿತಿಯ ಮಾಜಿ ಅಧ್ಯಕ್ಷರಾದ ಭೂಮನ ಕರುಣಾಕರ್ ರೆಡ್ಡಿ ಹೇಳಿದ್ದಾರೆ.
ಇವರು ಹಿಂದಿನ ಜಗನ್ಮೋಹನ್ ರೆಡ್ಡಿ ಮತ್ತು ಚಂದ್ರಬಾಬು ನಾಯ್ಡು ಅವರ ಎರಡೂ ಸರ್ಕಾರದ ಜೊತೆ ಕೆಲಸ ಮಾಡಿದವರು. ರಾಜಕೀಯ ಲಾಭಕ್ಕಾಗಿ ನಾಯ್ಡು ಅವರು ಯಾವುದೇ ಮಟ್ಟಕ್ಕೂ ಹೋಗಬಹುದು ಅಂತ ವೈಎಸ್ಆರ್ ಕಾಂಗ್ರೆಸ್ ನಾಯಕ ಮತ್ತು ದೇವಾಲಯ ಸಮಿತಿಯ ಮಾಜಿ ಅಧ್ಯಕ್ಷರು ಆರೋಪಿಸಿದ್ದಾರೆ. ಇದಕ್ಕಿದ್ದಂತೆ ಒಂದು ವರದಿ ಬರುತ್ತೆ, IT cell ಸಕ್ರಿಯವಾಗುತ್ತೆ, ಜಗನ್ಮೋಹನ್ ರೆಡ್ಡಿ ಬಗ್ಗೆ ಕೋಮು ದ್ವೇಷದ ಮೀಮ್ಗಳು ಟ್ರೆಂಡ್ ಆಗತ್ತೆ, ಈದ್ ದಿನದಂದು ಅವರು ನಮಾಜ್ಗೆ ಧರಿಸಿದಂತ ಫೋಟೋಗಳು ವೈರಲ್ ಆಗತ್ತೆ. ರೆಡ್ಡಿ ಕ್ರಿಶ್ಚಿಯನ್ ಕುಟುಂಬದಲ್ಲಿ ಜನಿಸಿದವರು ಅನ್ನೋದನ್ನ ಹೈಲೈಟ್ ಮಾಡಿ IT ಸೆಲ್ಗಳು ಅವರನ್ನ ಕ್ರಿಶ್ಚಿಯನ್ ಅಥವಾ ಮುಸ್ಲಿಂ ಅಂತ ಕರೆಯೋ ಮೂಲಕ ತುಪ್ಪದ ರಾಜಕೀಯಕ್ಕೆ ಧಾರ್ಮಿಕ ಪಿತೂರಿ ಕೋನವನ್ನ ನೀಡತ್ತೆ. ಜಗನ್ಮೋಹನ್ ರೆಡ್ಡಿ ಅವರ ಅಧಿಕಾರದಲ್ಲಿ ತಿರುಮಲ ತಿರುಪತಿ ದೇವಸ್ಥಾನದ ಅಧ್ಯಕ್ಷರಾಗಿ YV Subbareddy ಅವರು 4 ವರ್ಷಗಳಿಂದ ದೇವಾಲಯದ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಈಗ ಸುಬ್ಬಾರೆಡ್ಡಿ ಕ್ರಿಶ್ಚಿಯನ್ ಅಂತ ಹೇಳಲಾಗ್ತಾ ಇದೆ. ಫ್ಯಾಕ್ಟ್ ಚೆಕ್ ಮೊಹಮ್ಮದ್ ಜುಬೇರ್ ಇವರು YV Subbareddy Christian ಅಲ್ಲ ಅಂತ ಹೇಳಿದ್ದಾರೆ. ಜುಬೇರ್ ಅವರು ದೇವಾಲಯದ ಸಮಿತಿಯ ಸದಸ್ಯರ ಸಂಪೂರ್ಣ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಶಾಸಕರು ಬಿಜೆಪಿ ಶಾಸಕ SR Vishwanath Reddy. ಆದ್ರಿಂದ ಬಿಜೆಪಿ ಶಾಸಕರೊಬ್ರು ಸಮಿತಿಯಲ್ಲಿದ್ರೂ ಸಹ ತುಪ್ಪದ ಗುಣಮಟ್ಟವನ್ನ ನೋಡ್ಕೊಳ್ಳೋಕೆ ಆಗ್ಲಿಲ್ಲ ಅಂತ ನಾವು ಹೇಳ್ಬೋದಾ? ಜುಬೇರ್ ಬಿಡುಗಡೆ ಮಾಡಿದಂತ ಪಟ್ಟಿಯಲ್ಲಿ ಇನ್ನೂ ಕೆಲವು ಹೆಸರುಗಳಿದೆ. ದೆಹಲಿ ಮದ್ಯ ಹಗರಣದ ಪ್ರಾಸಿಕ್ಯೂಷನ್ ಸಾಕ್ಷಿಗಳಾದ ಶರತ್ ಚಂದ್ರ ರೆಡ್ಡಿ ಮತ್ತು ಡಾಕ್ಟರ್ ಕೇತನ್ ದೇಸಾಯಿ ಕೂಡ ಸದಸ್ಯರಾಗಿದ್ದಾರೆ. ಡಾಕ್ಟರ್ ಕೇತನ್ ದೇಸಾಯಿ ಅವರು ವೈದ್ಯಕೀಯ ಪ್ರವೇಶದ ವಿಷಯದಲ್ಲಿ ಲಂಚ ಪಡೆದಿದ್ದಾರೆ ಅಂತ ಆರೋಪಿಸಿ 2010ರಲ್ಲಿ ದೂರನ್ನ ನೀಡಲಾಗಿತ್ತು. ಈ ವಿಷಯ ಸುಪ್ರೀಂ ಕೋರ್ಟ್ಗೆ ಹೋದಾಗ ಪೀಠವು ಡಾಕ್ಟರ್ ಕೇತನ್ ಅವರು ತಮ್ಮ ಸ್ಥಾನವನ್ನು ದುರುಪಯೋಗ ಪಡಿಸಿಕೊಂಡಿದ್ದು ಹೌದು ಅಂತ ಸಹ ಒಪ್ಕೊಂಡಿತ್ತು. ನ್ಯಾಯಾಲಯವು ಕೇತನ್ ದೇಸಾಯಿ ಅವರನ್ನ ಭಾರತೀಯ ವೈದ್ಯಕೀಯ ಮಂಡಳಿಯ ಅಧ್ಯಕ್ಷ ಸ್ಥಾನದಿಂದ ತೆಗೆದುಹಾಕಿತ್ತು. ಆದ್ರೆ ಈಗ ಕೇತನ್ ದೇಸಾಯಿ ತಿರುಪತಿ ದೇವಾಲಯ ಸಮಿತಿಯ ಸದಸ್ಯರಾಗಿದ್ದಾರೆ. ಕೇರಳ ಕಾಂಗ್ರೆಸ್ ವಕ್ತಾರೆ ಲಾವಣ್ಯ ಬಲ್ಲಾಳ್ ಜೈನ್ ಟ್ವೀಟ್ ಮಾಡಿ tirupati laddu ಪ್ರಕರಣವು ಹುಳುಗಳನ್ನ ತೆರೆದಿದೆ ಅಂತ ಹೇಳಿದ್ದಾರೆ. ದೇಶದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿರುವಂತಹ ತಿರುಮಲ ತಿರುಪತಿ ದೇವಸ್ಥಾನಗಳ ಮಂಡಳಿಯಲ್ಲಿ ಇರೋಕೆ ಎಲ್ಲರೂ ಬಯಸ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಲಾವಣ್ಯ ಅವರು ಇಬ್ಬರು ಮಂಡಳಿಯ ಸದಸ್ಯರ ಉದಾಹರಣೆಗಳನ್ನ ನೀಡಿದ್ದಾರೆ. ಅವರಲ್ಲಿ ಒಬ್ರು ದೆಹಲಿ ಮದ್ಯ ಹಗರಣಕ್ಕೆ ಸಂಬಂಧಿಸಿದಂತೆ ಬಂಧಿಸಲಾದ ಅರಬಿಂದೋ ಫಾರ್ಮಾ ಮಾಲೀಕ ಶರತ್ ಚಂದ್ರ ರೆಡ್ಡಿ. 2022ರಲ್ಲಿ ಅವರ ಬಂಧನದ ನಂತರ ಅರಬಿಂದೋ ಫಾರ್ಮಾ 5 ಕೋಟಿ ಮೌಲ್ಯದ ಎಲೆಕ್ಟ್ರಾಲ್ ಬಾಂಡ್ಗಳನ್ನ ಖರೀದಿಸಿತು. ಅದನ್ನ ಬಿಜೆಪಿ ನಗದೀಕರಿಸಿತು. ಜೈಲಿಂದ ಹೊರಬಂದ ಅದೇ ಅರಬಿಂದೋ ಫಾರ್ಮಾ 52 ಕೋಟಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನ ಖರೀದಿಸಿದ್ದು, ಅದರಲ್ಲಿ 66 ಬಿಜೆಪಿ, 29 ಬಿಆರ್ಎಸ್ ಮತ್ತು ಉಳಿದವು ಟಿಡಿಪಿಯ ಪಾಲಾಗಿದೆ. ಇಂತಹ ಮಹಾನುಭಾವರೆಲ್ಲ ಟಿಟಿಪಿಯ ಸದಸ್ಯರಾಗಿದ್ದಾರೆ. ಸೊ ನೋಡಿದ್ರಲ್ವಾ, ಇದಿಷ್ಟು ತಿರುಪತಿ ಲಡ್ಡು ವಿಚಾರದಲ್ಲಿ ಏನೆಲ್ಲ ರಾಜಕೀಯ ಮಾಡ್ತಿದ್ದಾರೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ. ಇಲ್ಲಿ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲ, ವರದಿಯಲ್ಲಿ ಇಲ್ಲದೇ ಇರೋ ಅಂಶಗಳೆಲ್ಲ ವೈರಲ್ ಆಗ್ತಾ ಇದೆ. ಇನ್ನು ಈ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.